ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಭಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ.
ದಿವ್ಯ ಸಾನ್ನಿಧ್ಯದಲ್ಲಿ ನಾವೆಲ್ಲರೂ ಸೇರಿ ಅಭಿನವವಾದಂತಹ ಮಂದಿರವನ್ನು ಮಾಡಿದ್ದೇವೆ, ಅಲ್ಲಿಗೆ ಬಾ ಎನ್ನುವುದಾಗಿ ಕರೆಯುವಂತಹ ಸನ್ನಿವೇಶ. ನೀವೆಲ್ಲ ಹೇಳಿ ದೇವ ದೇವ ಮಹಾದೇವ ಭಕ್ತಾನುಗ್ರಹ
ದೇವದೇವ ಮಹಾದೇವ ಭಕ್ತ
ಧೀಮಹಿ.
ನಾಳಿನ ಪ್ರತಿಷ್ಠಾಪನಾ ಕರ್ಮ ನಿರ್ವಿಘ್ನವಾಗಿ ಆಗಬೇಕು ಹಾಗೂ ಅವರಿಗೆ ಆರೋಗ್ಯವಾದಲ್ಲಿ ಯಾವುದೇ ತೊಂದರೆ ಉಂಟಾಗದೆ ಅವರು ಸ್ಥಿರ ಆರೋಗ್ಯವನ್ನು ಹೊಂದಿ ಮತ್ತು ಈ ಎಲ್ಲ ಭಕ್ತರಿಗೆ ಸಮಾಧಾನ ಆಗುವಂತೆ, ಸಂತೋಷವಾಗುವಂತೆ ನೀನು ಸನ್ನಿಧಾನವನ್ನು ಕುಂಭಕ್ಕೆ ಸನ್ನಿಹಿತವಾಗಿ ಕೊಡಬೇಕು ಎನ್ನುವುದಾಗಿ ಪ್ರಾರ್ಥಿಸಿ ಅನುಜ್ಞಾ ಫಲವನ್ನು ಸಮರ್ಪಿಸ್ತಾ ಇದ್ದಾರೆ. ಇಟ್ಟುಬಿಡಿ.
ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೇ ಗಾನೋತ್ಸುಕಾಯ ಗಾನಮತ್ತಾಯ ಗಾನೋತ್ಸುಕಮನಸೇ ಗುರುಪೂಜಿತಾಯ ಗುರುದೈವತಾಯ ಗುರುಕುಲಸ್ಥಾಯಿನೇ ಗುರುವಿಕ್ರಮಾಯ ಗುಹ್ಯಪ್ರವರಾಯ ಗುರವೇ ಗುಣಗುರವೇ ಗುರುದೈತ್ಯಕಲಕ್ಷೇತ್ರೆ ಗುರುಧರ್ಮ ಸದಾರಾಧ್ಯಾಯ ಗುರುಪುತ್ರ ಪರಿತ್ರಾತ್ರೆ ಗುರುಪಾಖಂಡ ಖಂಡಕಾಯ ಗೀತಸಾರಾಯ ಗೀತತತ್ವಾಯ ಗೀತಗೋತ್ರಾಯ ಧೀಮಹಿ ಗೂಢಗುಲ್ಫಾಯ ಗಂಧಮತ್ತಾಯ ಗೋಜಯಪ್ರದಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಭಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ.